Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಂತೂ ಸೂಪರ್ ಆಗಿದ್ದೀನಿ ನೋಡಿ ಫ್ರೆಂಡ್ಸ್. ನೀವು ಹೆಂಗಿದ್ದೀರಾ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟು ತುಂಬಾ ಮುಖ್ಯ ನನಗೆ. ನಿಮ್ಮ ಒಬ್ಬೊಬ್ಬರ ಸಪೋರ್ಟು ತುಂಬಾ ಮುಖ್ಯ ಆಗಿದೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ನಾನು. ಇವಾಗ ನಾನು ಮಧ್ಯಾಹ್ನ ಮೇಲೆ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ನನ್ನ ಮಗಳು ಯಾಕೋ ಸುಮ್ಮನೆ ಇರ್ತಾ ಇಲ್ಲ. ಕೂದಲೆಲ್ಲ ತೆಗೆದಿದ್ದೇವಲ್ವ, ಅವಳಿಗೇನೋ ಇರಿಟೇಷನ್ ಆಗ್ತಾ ಇದೆ ಅಂತ ಗೊತ್ತು ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ಅವಳಿಗೆ ನೋಡೋಣ ಅಂತ ಹೇಳಿ ಅವಳನ್ನೇ ಕರ್ಕೊಂಡು ಹೋಗೋದನ್ನು ಮಾಡಿದೆ. ಇವಾಗ ಮಲ್ಲಿಗೆ ಎದ್ದವಳೆ, ಎದ್ದು ಇವಾಗ ಸ್ವಲ್ಪ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದಾಳೆ ನೋಡಿ. ಚಿನ್ನು ಚಿನ್ನು ಹಾಯ್ ಮಾಡು. ಹಾಯ್ ಹಾಯ್ ಅಮ್ಮು, ಹಾಯ್ ಹಾಯ್. ಉಮ್ಮ ಕೊಡೋರಿಗೆ ಉಮ್ಮ ಅಂತೆ. ಉಮ್ಮ ಕೊಡು, ಉಮ್ಮ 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 ಉಮ್ಮ. ಕೈಲಿ ಕೊಡು ಕೌಶಿ ನೀನು. ಆ ಗುಡ್ ಬಾಯ್. ಉಮ್ಮ. ಅವ್ವ ಹಾಯ್ ಮಾಡ್ತೈತಿ ನೋಡಿ ನಮ್ಮ ಬಂಗಾರಿ. ಹಾಯ್ ಹಾಯ್ ಮಾಡ್ತೈತಿ ಅದು ಚಿನ್ನಿ. ನಮ್ಮ ಚಿನ್ನು ಹಾಯ್ ಮಾಡ್ತೈತ್ರಿ ಅದು. ನಿಮ್ಗೆಲ್ರಿಗೂ ಹಾಯ್ ಮಾಡ್ತಾ ಇದ್ದಾಳೆ. ಹೆಂಗೆ ಮಾಡ್ತಾ ಇದ್ದಾಳೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮಾಡ್ತಾಳಂತೆ ನೋಡಿ, ಪದೇ ಪದೇ ಅದನ್ನೇ ಹಿಡಿತಾಳೆ. ಇನ್ನು ಆಮೇಲೆ ಆಯಿತು, ಅದನ್ನೇ ಇನ್ನು ಅವಳ ಕೆಲಸನೇ ಅದು. ಬನ್ನಿ ಇವಾಗ ಏನೇನು ಮಾಡ್ತೀನಿ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮಧ್ಯಾಹ್ನ ಮೇಲೆ ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಮ್ಮ ಯಜಮಾನ್ರು ಬೇಗ ಬರ್ತೀನಿ ಅಂತ ಹೇಳಿದ್ದಾರೆ, ಆದರೆ ಎಷ್ಟು ಗಂಟೆ ಬರ್ತೀನಿ ಅಂತ ಹೇಳಿಲ್ಲ. ನೋಡೋಣ ಎಷ್ಟು ಗಂಟೆ ಬರ್ತಾರೆ ಅಂತ. ಫ್ರೆಂಡ್ಸ್, ಇವಾಗ ಅವ್ರಿಗೆ ಊಟಕ್ಕೆ ಹಾಯ್ಕೊಟ್ಟಿದ್ದೀನಿ. ನನ್ನ ಮಗ ಎದ್ದು ಸಬ್ಬಸ್ಗಿ ಪಲ್ಯ ಮತ್ತು ಚಪಾತಿ ಮಾಡಿದ್ದೀನಿ, ಅದು ಬೇಡವಂತೆ ಅಂತ ಹೇಳಿ ಹಠ ಮಾಡ್ತಾ ಇದ್ದಾನೆ ನೋಡಿ. ಏನು ಬೇಕು? ಅದು ಯಾಕೆ ಬೇಡ? ಚೆನ್ನಾಗಿರ್ತಗೊಂಡ ಅದು, ಚೆನ್ನಾಗಿರುತ್ತದು, ಯಾಕೆ ಬೇಡ ಅದು? ನೋಡಿ, ಅದು ಬೇಡವಂತೆ ಅವನಿಗೆ, ಅದಕ್ಕೆ ಜಗಳ ತೆಗ್ದಿದ್ದಾನೆ ನನ್ನ ಮಗ. ಅವನಿಗೇನಾದರೂ ಮಾಡಿಕೊಡ್ತೀನಿ, ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಬನ್ನಿ ಇವಾಗ ಸಾಯಂಕಾಲದವರೆಗೂ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಹೆಣ್ಮಕ್ಳಿರಬೇಕು ಅಂತ ಹೇಳೋದು ಇದಕ್ಕೆ. ಕೊಡಮ್ಮ ಅದು. ನೋಡಿ, ಅರ್ಬಿ ಕೇಳಿದೆ ನಾನು, ಅರ್ಬಿ ತಂದು ಕೊಡ್ತಾ ಇದ್ದಾಳೆ. ಇಷ್ಟು ವಯಸ್ಸಿಗೇನೆ ಇಷ್ಟೆಲ್ಲ ಕೆಲಸ ಮಾಡ್ತಾ ಇದ್ದಾಳೆ ಇವಳು. ನನಗಂತೂ ತುಂಬಾ ಖುಷಿ ಆಗುತ್ತೆ ಅವಳು ಮಾಡೋದು ನೋಡಿದರೆ. ಅವಳು ಮುಂದೆ ಕೆಲಸ ಮಾಡ್ತಾಳೋ ಇಲ್ಲೋ ಗೊತ್ತಿಲ್ಲ ನನಗೆ, ಆದರೆ ಇವಾಗ ಮಾತ್ರ ಸಣ್ಣ ಪುಟ್ಟ ಹೆಲ್ಪ್ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾಳೆ. ಅದೊಂದು ದೊಡ್ಡ ಖುಷಿ ತಾಯಿಯರಿಗೆ. ಇಷ್ಟು ಮಕ್ಕಳು ಈಟಿರತ್ಲೇನೋ ಏನೋ ಒಂದು ಖುಷಿ ಆಗುತ್ತೆ. ಎಷ್ಟೆಲ್ಲ ಹೆಲ್ಪ್ ಮಾಡ್ತಾ ಇದ್ದಾಳೆ ಇವಳು. ಇವ್ರು ನೋಡಿ ಊಟ ಮಾಡ್ತಾ ಇದ್ದಾನೆ ಇವಾಗ. ಪಾತ್ರೆ ಇದೆ, ಮತ್ತು ಪಾತ್ರೆ ತೊಳಿಬೇಕು, ಮತ್ತು ಎಲ್ಲ ಕಸ ಅದು ಎಲ್ಲ ಗುಡಿಸ್ಬೇಕು. ಯಜಮಾನ್ರು ಬರ್ತೀನಿ ಅಂತ ಹೇಳಿದ್ದಾರೆ, ಎಷ್ಟು ಗಂಟೆ ಬರ್ತಾರೆ ಅಂತ ಹೇಳಿಲ್ಲ. ಅದಕ್ಕೆ ಅವ್ರು ಬರೋರಿಗೆ ಎಲ್ಲ ಕೆಲಸ ಮುಗಿಸ್ಕೊಂಡ್ರೆ ಹೆಲ್ಪ್ ಆಗುತ್ತೆ. ಇವ್ರ ಮಕ್ಳು ಬಂದಮೇಲೆ ಅವರಂತೂ ಬಿಡೋದೇ ಇಲ್ಲ, ಆಟ ಆಡಿಸ್ಕೊತ ಕುಂತ್ಬಿಡ್ತಾರೆ. ನನಗೂ ಅವ್ರನ್ನ ನೋಡ್ಕೊತ ನಾನು ಕುಂದ್ರಬೇಕು ಅಂತ ಅನ್ನಿಸ್ಬಿಡುತ್ತೆ. ಅದಕ್ಕೆ ಅವ್ರು ಬರೋವರೆಗೂ ಎಲ್ಲ ಕೆಲಸ ಮುಗಿಸ್ಕೊತೀನಿ ನೋಡಿ ಫ್ರೆಂಡ್ಸ್. ನೋಡಿ, ಇವಳೆಲ್ಲ ಸಾಮಾನು ಎತ್ತಿ ಎತ್ತಿ ಒಗಿತಾ ಇದ್ದಾಳೆ. ರಿಮೋಟ್ ಅಂತೂ ಹಾಳೆ ಮಾಡಿಬಿಟ್ಟಿದ್ದಾಳೆ ಇವಾಗ ನನ್ನ ಮಗಳು ನೋಡಿ.
ಬೇಡ ಅಮ್ಮ, ಅದು ಇದು ಕೊಡಮ್ಮ, ಅದು ಕೊಡು, ಕೊಡಮ್ಮ, ಎತ್ತಿಡನ ಕೊಡು, ಕೊಡು, ನಿಧಾನ ನಿಧಾನ. ಉಮ್ಮ ಕಾಳು. ಹ್ಞೂ, ಯಾರು ಚೆಲ್ಯಾರ ಯಾರು ಚೆಲ್ಯಾರ ಅದನ್ನು ನೋಡಿ. ಅವನ್ನೆಲ್ಲ ಆರಿಸ್ಕೊಂಡು ಆರಿಸ್ಕೊಂಡು ಬಂದು ಕೊಡ್ತಾಳಂತೆ ನನಗೆ. ಹ್ಞೂ ಹ್ಞೂ ಕುಡಿ ಸಾಕ, ಉಣ್ಣು. ವಾಪಸ್ ಬಂದು ತೊಳಿತೀನಿ. ಇವಾಗ ಮೇಲ್ಗಡೆ ಬಟ್ಟೆ ಹಾಕಿದ್ದೀನಿ ಫ್ರೆಂಡ್ಸ್. ಯಾಕೋ ಮೊಬ್ಬು ಹಾಕ್ದಂಗೆ ಆಗ್ತಾಯಿದೆ. ಇಲ್ಲಿ ಬೆಂಗಳೂರಲ್ಲಿ ಯಾವಾಗ ಮಳೆ ಬರುತ್ತೆ ಯಾವಾಗಂತ ಗೊತ್ತಿಲ್ಲ. ಬಟ್ಟೆ ತೊಗೊಂಡು ಬರೋಣ ಬನ್ನಿ. ಬರ ಬಟ್ಟೆ ತೊಗೊಂಬರೋಣ ಚೀನು, ಬಟ್ಟೆ ತೊಗೊಂಬರೋಣ ಬಾ. ಹ್ಞೂ ಹ್ಞೂ ಈ ಬಟ್ಟೆ ಎಲ್ಲ ಹಾಕಿದ್ದೀನಿ ತೊಳೆದು. ನನ್ನ ಮಗಳು ಯಾವ ಥರ ಅಡ್ಡಾಡ್ತಾ ಇದ್ದಾಳೆ ಇಲ್ಲಿ, ಏನೇನಾದರೂ ಮಾಡ್ತಾ ಇರ್ತಾಳೆ ಇಲ್ಲಿ. ನೋಡಿ ಈ ಥರ ಇದೆ ಬೆಂಗಳೂರು. ನಮ್ಮ ಮನೆ ಮೇಲೆ ನೋಡಿದರೆ ಈ ಥರ ಕಾಣಿಸುತ್ತೆ ನೋಡಿ. ಇವಾಗ ಪಕ್ಕದ ಮನೆ ಆಂಟಿ ಕರ್ಕೊಂಡು ಹೋದ್ರು ಅವರನ್ನು. ಅವ್ರು ಬರೋವ್ರಿಗೆ ಬೇಗ ಬೇಗ ಕೆಲಸ ಮುಗಿಸ್ಕೊಳೋಣ ಬನ್ನಿ ಫ್ರೆಂಡ್ಸ್. ಕೆಲ್ಸಲಿಂತ್ರ ಯಜಮಾನ್ರು ಬಂದರು. ಬಂದು ಕಾಯಿಪಲ್ಲೆ ಅದೆಲ್ಲ ತೊಗೊಂಡು ಬಂದರು. ನಮ್ಮ ಕೌಶಿಕ್ ಮೊನ್ನೆನೇ ಚಿಕನ್ ಬೇಕು ಅಂತ ಹೇಳಿ ಹಠ ಮಾಡ್ತಾಯಿದ್ದ, ಅದಕ್ಕೆ ತೊಗೊಂಡು ಬಂದರು. ಇವಾಗ ರೈಸು ಜಾಸ್ತಿ ಇದೆ ಅಂತ ಹೇಳಿ ಅದನ್ನೇ ಎಗ್ ರೈಸ್ ಮಾಡಿ ಕಬಾಬ್ ಮಾಡೋಣ ಅಂತ ಹೇಳಿದರು. ನನಗೆ ಕಬಾಬ್ ಮಾಡೋಕ್ಕೆ ಬರಲ್ಲ, ಹಾಗಾಗಿ ಯಜಮಾನ್ರೆ ನಾನೇ ಮಾಡ್ತೀನಿ ಅಂತ ಹೇಳಿ ಮಾಡ್ತಾಯಿದ್ರು ನೋಡಿ. ತುಂಬಾ ಚೆನ್ನಾಗಿ ಮಾಡ್ತಾರೆ ಅವರಂತೂ ಕಬಾಬು. ಅವ್ರು ಮಾಡೋ ಕಬಾಬ್ ಅಂದರೆ ತುಂಬಾ ಇಷ್ಟ ನಮಗೆ. ಹಾಗಾಗಿ ನಮ್ಮ ಕೌಶಿಕ ನಾನು ತುಂಬ ವೇಟ್ ಮಾಡ್ತಾಯಿದ್ವಿ. ಅವರೆಲ್ಲ ರೆಡಿ ಮಾಡಿದರು. ಕಬಾಬು ಎಷ್ಟು ಚೆನ್ನಾಗಿ ಮಾಡ್ತಾರೆ ಅವರು, ನನಗೆ ಬರಲ್ಲ, ಅವರು ಅಷ್ಟು ಚೆನ್ನಾಗಿ ಮಾಡ್ತಾರೆ. ಎಲ್ಲ ಎಣ್ಣೆ ಅದು ಎಲ್ಲ ಕಾಯೋಕ್ಕಿಟ್ಟಿದ್ರು. ಪ ಈ ಕಡೆ ಎಲ್ಲ ರೈಸ್ ಆಗಿತ್ತು.
ಎಗ್ ರೈಸ್ ಮಾಡಿ ಇಟ್ಟಿದ್ದರು. ಇವು ಬೆಳಗ್ಗೆ ನಾನು ಬೀನ್ಸ್ ಎಲ್ಲ ಸುಲಿದು ಇಟ್ಕೊಂಡಿದ್ದೆ. ಇವರು ಮಾಡ್ತಾಯಿದ್ರು. ನಮ್ಮ ಚಿನ್ನಿ ಬಿಡ್ತಾ ಇರಲಿಲ್ಲ ಅವರನ್ನು, ತಾನು ಮಾಡ್ತೀನಿ ಅಂತ ಹೇಳಿ ಅವ್ರ ಹತ್ರನೇ ಹೋಗ್ತಾಯಿದ್ಲು. ನಾನೇ ಮತ್ತೆ ಕರ್ಕೊಂಡೆ. ಅವರು ಕಬಾಬ್ ಮಾಡಿದರು. ನಮ್ಮ ಕೌಶಿಕ್ ನೋಡಿ ಅದಕ್ಕೆ ವೇಟ್ ಮಾಡ್ತಾ ನಿಂತಿದ್ದ. ಹಾಕು ಅಂದ, ಆಮೇಲೆ ತಿನ್ನುವಂತಿರು ಬಿಸಿ ಇದೆ ಅಂತ ಹೇಳಿದ್ವಿ. ಆಮೇಲೆ ಈ ಥರ ಬಂದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಅವರೇ ಮಾಡ್ತಾಯಿದ್ರು, ಪ್ರತಿ ಸರಿನೂ ಅವರೇ ಮಾಡ್ತಾಯಿದ್ರು. ಲಾಸ್ಟ್ ಟೈಮ್ ಒಂದು ಮಾಡಿದ್ವಿ, ತುಂಬಾ ಚೆನ್ನಾಗಿ ಬಂದಿತ್ತು. ಅದಕ್ಕೆ ಈ ಸರಿನೂ ಮಾಡಿದ್ವಿ. ಫೈನಲ್ ಆಗಿ ಈ ಥರ ಆಯಿತು. ಎಲ್ಲರೂ ಸೇರಿ ಊಟ ಮಾಡಿ ಇವತ್ತಿನ ದಿನ ಎಂಡ್ ಮಾಡಿದ್ವಿ. ಇವತ್ತಿನ ದಿನ ಹೆಂಗಿತ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಕಬಾಬು ರೈಸ್ ಅಂತೂ ತುಂಬಾ ಚೆನ್ನಾಗಾಗಿತ್ತು. ನಾನು ಅಂದ್ಕೊಂಡಿರಲಿಲ್ಲ ಈ ಥರ ಆಗುತ್ತೆ ಅಂತ ಹೇಳಿ, ತುಂಬಾ ಚೆನ್ನಾಗಾಗಿತ್ತು. ನಮ್ಮ ಚಿನ್ನಿ ನೋಡಿ ಸೊಳ್ಳೆ ಪರದೆ ಕಟ್ಟಕ್ಕೆ ಓಡಾಡ್ತಾ ಇದ್ದಾಳೆ.
ಕಟ್ಟು. ಅವ್ವ ಹ್ಞೂ ಮ್ಯಾಲೆಲ್ಲ ಹ್ಞೂ ಕೊಡು. ಬಾಯ್ ಬಾಯ್, ಗುಡ್ ನೈಟ್. ಬಿಡು, ನಾ ಎಲ್ಲ ಕಟ್ತೀನಿ ಬಿಡು. ಆಕಿನೂ ಮಾಡ್ತಾ ಅಂತ
ಮಾಡಿ
ಹೆಲ್ಪ್ ಮಾಡ್ತಾಳ ಅಪ್ಪಗೆ. ಹ್ಞೂ ಹ್ಞೂ ಅದು ದುಡ್ತಾಳ.
ಗುಡ್ ಹತ್ತು ನಡಿ, ಅಲ್ಲಿ ಕೊಡ್ತೀನಿ.
ನೀ ಹಾಕಪ್ಪ, ಅಕ್ಕಿಗೆ ಕೊಡ್ಬೇಕಂತ,
ಹ್ಞೂ
ಅಕ್ಕಿಗೆ ಕೊಡ್ಬೇಕಂತ. ಗುಂಡು ಶೆಣೆ ನಮ್ಮ ಗುಂಡ.
ಒಳಗೆ ಬಿಡ್ಬೇಕು ಆಕಿನೀಗ, ಒಳಗೆ ಒಳಗೆ ಬಿಡ್ತೀನಿ.
ನೋಡಿ ನನ್ನ ಮಕ್ಕಳು ಈ ಥರ ಆಟ ಆಡ್ತಾರೆ. ಇವತ್ತಿನ ದಿನ ಈ ಥರ ಇತ್ತು, ಹೆಂಗೆ ಅನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಬಾಯ್.